ನಮಸ್ಕಾರ ವೀಕ್ಷಕರೇ, ಲೋಕಸಮರದಲ್ಲಿ Bellary Loksabha ಕ್ಷೇತ್ರವನ್ನು ನೋಡೋದಾದರೆ ಈ ಬಾರಿ ಹಾಲಿ ಸಂಸದ ವೈ ದೇವೇಂದ್ರಪ್ಪ ಅವರಿಗೆ ಟಿಕೆಟ್ ಮಿಸ್ ಆಗಿ ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ B J P high command ಪಟ್ಟಾಭಿಷೇಕ ಮಾಡುತ್ತಾ ಅಂತ ಕಾದು ನೋಡ್ಬೇಕು. ಯಾಕೆಂದರೆ ಈಗಾಗಲೇ ಈ ಹಿಂದಿನ ಚುನಾವಣೆಯಲ್ಲಿ ಶ್ರೀರಾಮುಲು ಅವರು ಸೋಲನ್ನು ಕಂಡಿದ್ದರು. ಹಾಗಾಗಿ ಶ್ರೀರಾಮುಲು ಅವರಿಗೆ ಅವಕಾಶವನ್ನು ಕೊಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. Bellary Loksabha ಕ್ಷೇತ್ರ ಎಸ್ ಟಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಶ್ರೀರಾಮುಲು ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ದರು. ಅವರು ಈ ಹಿಂದೆಯೂ ಕೂಡ ಬಳ್ಳಾರಿಯ ಸಂಸದರಾಗಿ ಕಾರ್ಯವನ್ನು ನಿರ್ವಹಿಸಿದರು, ಗೆದ್ದಿದ್ರು ಕೂಡ. ಹಾಗಾಗಿ ಈ ಬಾರಿ ಮತ್ತೆ ಅವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಪ್ರಬಲ ಅಭ್ಯರ್ಥಿಗೆ ಅವಕಾಶ ಕೊಡೋದ್ರಿಂದ ಮತ್ತೊಂದು ಬಾರಿ ಗೆಲುವನ್ನು ಸಾಧಿಸಬಹುದು ಅಂತಕ್ಕಂಥ ಒಂದಷ್ಟು ಬಣಗಳು ಹೇಳ್ತಾ ಇದೆ. ಹಾಗಾಗಿ B J P high command ಹಾಲಿ ಸಂಸದರಿಗೆ ಗೇಟ್ ಪಾಸ್ ಕೊಟ್ಟು ಟಿಕೆಟ್ ವಿಷಯದಲ್ಲಿ ರಾಮುಲು ಅವರಿಗೆ Bellary Loksabha ಕ್ಷೇತ್ರದ ಟಿಕೆಟನ್ನು ಕೊಡುವ ಮೂಲಕ ಶ್ರೀರಾಮುಲು ಅವರನ್ನು Bellary Loksabha ಕ್ಷೇತ್ರದಲ್ಲಿ ಮತ್ತೊಮ್ಮೆ ಪಟ್ಟಾಭಿಷೇಕ ಮಾಡಿ ಸಂಸದರಾಗಿ ಸ್ಥಾನವನ್ನು ಕೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಯಾಕೆಂದರೆ ಈಗ ಬಹಳಷ್ಟು ಗೊಂದಲಗಳು Bellary Loksabha ಕ್ಷೇತ್ರದ ಒಂದಷ್ಟು ಮುಖಂಡರುಗಳಿಗಿದೆ. ಬಿ ಜೆ ಪಿ ಯಾರಿಗೆ ಟಿಕೆಟ್ ಕೊಡುತ್ತೆ ಅಂತಕ್ಕಂಥದ್ದು, ಎಸ್ ಟಿ ಘಟಕದ ಇತ್ತೀಚೆಗೆ ತಾನೇ ಎಸ್ ಟಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಬಂಗಾರು ಹನುಮಂತವರು ಕೂಡ Bellary Loksabha ಕ್ಷೇತ್ರದ ಟಿಕೆಟನ್ನು ಕೇಳ್ತಿದ್ದಾರೆ. ಈ ಹಿಂದಿನಿಂದಲೂ ಕೂಡ Bellary Loksabha ಕ್ಷೇತ್ರ congress ನ ಭದ್ರಕೋಟೆ. ಜೊತೆಗೆ ಸೋನಿಯಾ ಗಾಂಧಿ ಬಿ ಜ congress ನ ಅಧಿನಾಯಕಿ ಆಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರು ಸ್ಪರ್ಧೆ ಮಾಡಿ ಗೆದ್ದಿರ್ ಗೆದ್ದಿರ್ತಕ್ಕಂಥ ಒಂದು ಕ್ಷೇತ್ರ. ಹಾಗಾಗಿ ಈ ಬಾರಿ congress ಗೆ ಒಂದು ಇದೊಂದು ಬಹುದೊಡ್ಡ ಟಾಸ್ಕ್ ಅಂತಾನೆ ಹೇಳ್ಬೋದು. ಯಾಕೆಂದರೆ ಸೋನಿಯಾ ಗಾಂಧಿಯವರು ಗೆದ್ದಿರ್ತಕ್ಕಂಥ ಕ್ಷೇತ್ರವನ್ನು ಮತ್ತೆ ನಮ್ಮ ವಶಕ್ಕೆ, ಅಂದರೆ congress ನ ವಶಕ್ಕೆ ಪಡೆದುಕೊಳ್ಳಬೇಕು ಅನ್ನುವ ವಿಚಾರದಲ್ಲಿ congress ಬಹುದೊಡ್ಡ ಒಂದು ಕಾರ್ಯತಂತ್ರವನ್ನು ಮಾಡ್ತಾ ಇದೆ. ಇದರ ಜೊತೆಗೆ ಶ್ರೀರಾಮುಲು ಅವರಿಗೆ ಟಿಕೆಟ್ ಕೊಟ್ಟರೆ ಇದು ಬಿ ಜೆ ಪಿಗೆ ಒಂದು ಸುಲಭದ ಗೆಲುವು ಆಗಬಹುದು, ದೇವೇಂದ್ರಪ್ಪ ಅವ್ರ ಕೈಯಲ್ಲಿ ಆಗಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದಷ್ಟು ಜನ ಇಲ್ಲ, ದೇವೇಂದ್ರಪ್ಪ ಅವರಿಗೆ ಹಾಲಿ ಸಂಸದರಿಗೆ ಕೊಡಬೇಕು ಅನ್ನೋ ಮಾತುಗಳು ಇದೆ. ಹಾಗಾಗಿ B J P high command ಹಾಲಿ ಸಂಸದರಿಗೆ ಟಿಕೆಟ್ ವಿಷಯದಲ್ಲಿ ಗೇಟ್ ಪಾಸ್ ಕೊಟ್ಟು ಶ್ರೀರಾಮುಲು ಅವರಿಗೆ ಅವಕಾಶ ಕೊಡುತ್ತಾ ಅಂತ ಕಾದು ನೋಡ್ಬೇಕು. ಇನ್ನು congress ನ ವಿಷಯಕ್ಕೆ ಬರೋದಾದರೆ congress ನಲ್ಲೂ ಕೂಡ ನಾನು ಆಗಲೇ ಹೇಳಿದಾಗೆ ಸೋನಿಯಾ ಗಾಂಧಿ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಮತ್ತು ಇದು congress ನಿಗೆ ಒಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಯಾಕೆಂದರೆ ಈ ಹಿಂದಿನಿಂದಲೂ ಕೂಡ congress ನ ಭದ್ರಕೋಟೆ. ರೆಡ್ಡಿಗಳು ರಾಜಕಾರಣ ಏನು ರೆಡ್ಡಿ ಸಹೋದರರು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಾದ ಮೇಲೆ ಇದೊಂದು ಬಿ ಜೆ ಪಿಯ ಕೋಟೆಯಾಗಿ ಪರಿಣಾಮ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಬಿ ಜೆ ಪಿ ಕೋಟೆಯನ್ನು congress ಕಸಿದುಕೊಳ್ಳಬೇಕನ್ನೋ ಒಂದು ರಣತಂತ್ರವನ್ನು ಮಾಡ್ತಾ ಇದೆ. ವಿಜಯನಗರ ಮತ್ತು ಬಳ್ಳಾರಿ congress ಸಮಿತಿ ಸಮಿತಿಗೆ ಒಂದು ಟಾಸ್ಕನ್ನು ಕೊಟ್ಟಿದೆ. ಆ ಮುಖಾಂತರವಾಗಿ ಗೆಲ್ಲುವ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟು ಈ ಬಾರಿ ಈ ಕ್ಷೇತ್ರವನ್ನು congress ವಶಕ್ಕೆ ಪಡೆದುಕೊಳ್ಳಬೇಕು ಅನ್ನೋ ರಣತಂತ್ರವನ್ನು ಮಾಡ್ತಾ ಇದೆ. ಹಾಗಾಗಿ congress ನಲ್ಲಿ ಆಕಾಂಕ್ಷಿಗಳನ್ನು ನೋಡೋದಾದರೆ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪ ಅವರು ಈಗಾಗಲೇ ಕ್ಷೇತ್ರ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲ ನಾಯಕರುಗಳನ್ನು ಅಂದರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಮುಖ ನಾಯಕರುಗಳನ್ನು ಭೇಟಿ ಆಗುವ ಮೂಲಕ ಮತ್ತೊಂದು ಬಾರಿ ಅವಕಾಶಕ್ಕೆ ಒಂದು ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಜೊತೆಗೆ ಸಚಿವ ಬಿ ನಾಗೇಂದ್ರ ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಅವರು ಕೂಡ ಈ ಬಾರಿ ಅವಕಾಶವನ್ನು ಕೇಳ್ತಾ ಇದ್ದಾರೆ. bellary lok sabha ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟರೆ ನಾನು ಗೆದ್ದುಕೊಂಡು ಬರ್ತೀನಿ ಅಂತಕ್ಕಂಥ ಒಂದು ಆಸೆಯಿಂದ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ನೋಡಬೇಕು, congress ಈ ಬಾರಿ ತನ್ನ ಕ್ಷೇತ್ರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಯಾರಿಗೆ ಟಿಕೆಟ್ ಕೊಟ್ಟು ಅಖಾಡಕ್ಕೆ ಧುಮುಕಿಸುತ್ತೆ ಅಂತ ಕಾದು ನೋಡಬೇಕು. ಬಿ ಜೆ ಪಿಯಿಂದ ದೇವೇಂದ್ರಪ್ಪ ಅವರಿಗೆ ಬಹುತೇಕ ಟಿಕೆಟ್ ಮಿಸ್ ಅಂತಲೇ ಹೇಳಬಹುದು. ಏಕೆಂದರೆ ಮಾಜಿ ಸಚಿವ ಶ್ರೀರಾಮುಲು ವರ್ಸಸ್ congress ಬಹುದೊಡ್ಡ ಪೈಪೋಟಿ ನಡೆಯುತ್ತೆ ಅನ್ನೋ ಕಾರಣದಿಂದ ದೇವೇಂದ್ರಪ್ಪ ಅವರಿಗೆ ಟಿಕೆಟ್ ಮಿಸ್ ಆಗ್ಬೋದು, ಶ್ರೀರಾಮುಲು ಅವರಿಗೆ ಟಿಕೆಟ್ ಕೊಡಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಬೇಕು, ಎಸ್ ಟಿ ಮೀಸಲು ಕ್ಷೇತ್ರವನ್ನು congress ಮತ್ತು ಬಿ ಜೆ ಪಿ ಉಳಿಸಿಕೊಳ್ಳುವುದಕ್ಕೆ ಅವರದ್ದೇ ಆದ ರಣತಂತ್ರದಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಎರಡೂ ಪಕ್ಷಗಳಿಗೂ ಕೂಡ bellary lok sabha ಕ್ಷೇತ್ರ ಬಹುದೊಡ್ಡ ಒಂದು ಪ್ರತಿಷ್ಠೆಯ ಕಣ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯ ಅವರು ಪಾದಯಾತ್ರೆಯನ್ನು ಮಾಡಿಕೊಂಡು ಹೋಗಿರ್ತಕ್ಕಂಥ ಕ್ಷೇತ್ರ, ಬಹುದೊಡ್ಡ ಗೆಲುವನ್ನು ತಂದಿರತಕ್ಕಂಥ ಕ್ಷೇತ್ರ, congress ಅಧಿಕಾರಕ್ಕೆ ಬರೋದಕ್ಕೆ ಬಹುದೊಡ್ಡ ಪಾತ್ರವನ್ನು bellary lok sabha ಕ್ಷೇತ್ರ ಕೂಡ ವಹಿಸಿದೆ. ವಿ ಎಸ್ ಉಗ್ರಪ್ಪ ಅವರು ಸಂಸದರಾಗಿರ್ತಕ್ಕಂಥ ಕ್ಷೇತ್ರ, ಸಿದ್ದರಾಮಯ್ಯ ಅವರ ಪ್ರತಿಷ್ಠೆಯ ಒಂದು ಪ್ರಶ್ನೆ ಇಲ್ಲಿ bellary lok sabha ಕ್ಷೇತ್ರದಲ್ಲಿ ಆಗಿರೋದ್ರಿಂದ ರೆಡ್ಡಿ ಸಹೋದರರ ಒಂದು ಪೈಪೋಟಿ ಮತ್ತು ಸಿದ್ದರಾಮಯ್ಯ ಅವರ ಪೈಪೋಟಿ ನಾವು ಈಗಾಗಲೇ ನೋಡಿದ್ದೀವಿ ಈ ಹಿಂದೆ. ಹಾಗಾಗಿ ಇದು congress ಗೆ ಒಂದು ಪ್ರತಿಷ್ಠೆಯ ಲೋಕಸಭಾ ಕ್ಷೇತ್ರ ಆಗಿರೋದ್ರಿಂದ ಈ ಕ್ಷೇತ್ರದಲ್ಲಿ congress ವಿ ಎಸ್ ಉಗ್ರಪ್ಪ ಅವ್ರಿಗೆ ಮಣೆ ಹಾಕುತ್ತೋ ಅಥವಾ ಸಚಿವ ನಾಗೇಂದ್ರ ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಅವರಿಗೆ ಮಣೆ ಹಾಕುತ್ತೋ ಕಾದು ನೋಡಬೇಕು. ಈ ಇಬ್ಬರ ನಡುವೆ ಬಹುದೊಡ್ಡ ಪೈಪೋಟಿ ನಡೀತಾ ಇದೆ. ಜೊತೆಗೆ ಹಾಲಿ ಸಂಸದರಾಗಿರ್ತಕ್ಕಂತಹ ವೈ ದೇವೇಂದ್ರಪ್ಪ ಅವರಿಗೆ ಬಿ ಜೆ ಪಿ ಮಣೆ ಹಾಕುತ್ತೋ ಅಥವಾ ಮಾಜಿ ಸಚಿವ ಶ್ರೀರಾಮುಲು ಅವರನ್ನು ಅಖಾಡಕ್ಕಿಳಿಸುತ್ತೋ ಅಥವಾ ಇತ್ತೀಚೆಗೆ ಎಸ್ ಟಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹಾ ಏನು ಬಂಗಾರು ಹನುಮಂತು ಅವರಿಗೆ ಅವಕಾಶ ಕೊಡುತ್ತೋ, bjp ಯಾವ ರೀತಿಯ ಕಾರ್ಯತಂತ್ರವನ್ನು ಮಾಡ್ತಾ ಇದೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಎರಡೂ ಪಕ್ಷಗಳ ನಡುವೆ ಬಹುದೊಡ್ಡ ಒಂದು ಪೈಪೋಟಿ ಇರ್ತಕ್ಕಂಥದ್ದು. ಎಸ್ ಟಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಬಹುದೊಡ್ಡ ಪೈಪೋಟಿ ಈ ಕ್ಷೇತ್ರದಲ್ಲಿ ಇದೇ. ಘಟಾನುಘಟಿಗಳ ನಾಯಕರುಗಳು ಕೂಡ ಇಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಇದು ಒಂದು ಪ್ರತಿಷ್ಠೆಯ ಕಣ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೀವು bellary Loksabha ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ದರೆ ನಿಮ್ಮ ನೆಚ್ಚಿನ ಸಂಸದರ ಹೆಸರನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಬಹುದು.